ನಾನು ಮುಂಚೆಯಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದೆ. ಎಲ್ಲ ಕ್ಯಾರೆಕ್ಟ್ರಲ್ಲೂ ಹೀರೋಯಿನ್ ಫ್ರೆಂಡಾಗಿ ನಾನು ಮಾಡ್ಕೊಂಡು ಬಂದೆ. ಇದು ನನ್ನ ಫಸ್ಟ್ ಸೆಕೆಂಡ್ ಲೀಡಾಗಿ ನಾನು ಮಾಡ್ಕೊಂಡು ಬಂದಿರೋದು. ನಮ್ಮ ಡೈರೆಕ್ಟರ್ ಚಿಕ್ಕ ವಯಸ್ಸಿಂದನೂ ನನಗೆ ಪರಿಚಯ. ಸೊ ಅವರು ಗುರ್ತಿಸಿ ನನಗೆ ಸೆಕೆಂಡ್ ಲೀಡಾಗಿ ಚಾನ್ಸ್ ಕೊಟ್ಟಿದ್ದು ಅವರು. ಸೊ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಂದು ಪಾತ್ರ ಇದರಲ್ಲಿ ಹೀರೋ ಲವ್ವರ್ ಪಾತ್ರ, ಒಂದು ಸಿಂಪಲ್ ಹಳ್ಳಿ ಕ್ಯಾರೆಕ್ಟರ್ ನಂದು. ಅವ್ರ ಲವ್ವರ್ ಆಗಿ ನಾನು ಈ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇದಕ್ಕೆಲ್ಲ ಸಪೋರ್ಟಿಂಗು ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಪ್ರೊಡ್ಯೂಸರು ಅಷ್ಟೇ. ಎಲ್ಲದಕ್ಕೂ ನಾನು ನಿಂತ್ಕೊಂಡು ನೀನು ಮಾಡ್ತೀಯಾ, ಮಾಡು ಮಾಡು ಅಂತ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಆಮ್, ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಈಗಿನ ಜನ್ರೇಷನಲ್ಲಿ ಏನು ಥ್ರಿಲ್ಲರ್ ಮೂವೀಸು, ಸಸ್ಪೆನ್ಸ್ ಮೂವೀಸ್ ನೋಡೋಕೆ ಇಷ್ಟಪಡ್ತಾರೆ. ಆ್ಯಕ್ಚುಲಿ ನಾನು ಜಾಸ್ತಿ ಥ್ರಿಲ್ಲರ್ ಸೀರೀಸು, ಥ್ರಿಲ್ಲರ್ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತೀನಿ, ನನಗೂ ಇಷ್ಟ. ಸೊ ಈ ಮೂವಿನೂ ಸಹ ನಿಮಗೆ ಟೋಟಲ್ ಪ್ಯಾಕೇಜ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲರ ಬಗ್ಗೆ ನಮ್ಮ ನಿರ್ದೇಶಕರು ಈಗ ಹೇಳಿದ್ದಾರೆ. ನಮ್ಮದು ನಮ್ಮ ಪಾತ್ರ ಇದರಲ್ಲಿ ಸಂಗೀತ. ಸೊ ಸಂಗೀತ ಚಿತ್ರಕ್ಕೆ ಆರ್ ಆರ್ ಮತ್ತು ಸ ಹಾಡುಗಳನ್ನ ಮಾಡಿದ್ದೀನಿ. ಈಗ ಆಲ್ರೆಡಿ ಆಲ್ರೆಡಿ ಒಂದು ಹಾಡನ್ನು ನಾವು ರಿಲೀಸ್ ಮಾಡಿದ್ದೀವಿ. ಯೂಟ್ಯೂಬಲ್ಲಿ ಸುಮಾರು ಒಂದು ಹತ್ತು ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಯನ್ನು ನಮ್ಮ ಹಾಡು ಭೂಮಿ ತಿರುಗುವುದು ಈ ಹಾಡು ತ ಪಡ್ಕೊಂಡಿದೆ. ಅದಕ್ಕೆ ಎಲ್ರಿಗೂ ನಿಮ್ಮ ಮಾಧ್ಯಮ ಮಿತ್ರರಿಂದನೇ ಅದು ಸಾಧ್ಯ ಆಗಿದ್ದು ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ನಿಮ್ಮೆಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ಡೈರೆಕ್ಟ್ರು ಮತ್ತು ನಿರ್ಮಾಪಕರಿಗೆ ನಂಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thanks ಹೇಳ್ತೀನಿ. Thank you.
Appu ಸರ್ಗೆ ನೆನ್ಸು ಮಾಡಿ ನೆನ್ಪು ಮಾಡಿಕೊಂಡು ನಂತರ ನಿಮಗೆ ನಾನು ನಮಸ್ತೆ ಹೇಳ್ತಾ, ಸರ್ಗೂ ನಮಸ್ತೆ ಹೇಳ್ತಾ ನಾನು ಮಾತು ಸ್ಟಾರ್ಟ್ ಮಾಡ್ತೀನಿ. ನಂದ್ರೆ ಮೂಲತಃ ಬಿಜಾಪುರ, ಇಲ್ಲೇ ಥಿಯೇಟ್ರ್ ಆರ್ಟ್ ಆರ್ಟಿಸ್ಟ್ ನಾನು. ಸುಮಾರು ವರ್ಷಗಳಿಂದ ಮಾಡ್ಕೊತ ಬಂದು ಸುಮಾರು ಫಿಲ್ಮ್ಗಳನ್ನು ಮಾಡಿದ್ದೀನಿ. ಮಡಿವಾಳಯ್ಯ ಹಿರೇಮಠ ಅಂತೇಳಿ ಸರ್ದು ನಂದು ಒಂದು ಬಾಂಧವ್ಯ ಸಮರ್ಥ ನಂತರ ಸ್ಟಾರ್ಟ್ ಆಯ್ತು ರೀ. ಸಮರ್ಥದಿಂದ ತಾಜಾ ಮಾಡಿದ್ರು ಸರ್, ಅಲ್ಲಿ ಒಂದಿಷ್ಟು ಪಾತ್ರ ಕೊಟ್ಟರು. ನಂತರ ಆರ್ಟಿಸ್ಟ್ ಜೊತೆಗೆ ನನಗೆ ಪ್ರೊಡ್ಯೂಸರ್ ಅಂದರೆ ಕೋ ಪ್ರೊಡ್ಯೂಸರ್ ಆಗಿ ಎಲ್ಲ ರವಿ ಸರು ಕೃಷ್ಣ ಸರ್ ಮಾಡಿದ್ರು. ಮತ್ತು ನನಗೆ ಒಂದು ನಿಮಗೂ ಒಂದು ಜವಾಬ್ದಾರಿ ಇಲ್ಲರಿ ಅಂತೇಳಿ ಹೇಳಿದಾಗ ಅಪ್ಪ ಅಮ್ಮನಿಗೆ ಹೇಳಿದೆ. ನಮ್ಮ ಅವ್ವನ ಹೆಸರು ಬೋರಮ್ಮ ಎಸ್ ಹಿರೇಮಠ ಅಂತೇಳಿ. ಅವರು ಓಕೆ ಮಾಡಪ್ಪ ಏನು ಮಾಡ್ತೀಯ ಅಂತ ಮಾಡಿ ಸಪೋರ್ಟ್ ಮಾಡಿದ್ರು. ನಂತರ ಒಂದು ದೊಡ್ಡ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಇದ್ರ ಈ ಫಿಲ್ಮಲ್ಲಿ. ಒಬ್ಬ ಗೆಳೆಯನಿಗೆ ನಿಂತ್ಕೊಳ್ಳೋ ಒಂದು ಸಪೋರ್ಟಿವ್ ನಿಂತ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ಬಂದೈತ್ರಿ. ಇದು ಭಾಳ ಚಲೋ ಐತಿ. ಹಿಂದೆ ಒಂದು ಎರಡು ಮೂರು ಫಿಲ್ಮ್ಗಳು ಮಾಡಿದೆ, ಸರ್ ಜೊತೆ ಮಾಡಿದ್ದೀನಿ, ಎರಡು ಮೂರು ಫಿಲ್ಮ್ ಮಾಡಿದ್ದೀನಿ. ಬರ್ಬರಿಕಾ ಅಂತ ಮೊನ್ನೆ ಬಂತು, ಶಾಂಡಿಲ್ಯ ಸರ್ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಂತರ ನಂದು ಹೆಚ್ಚು ಥಿಯೇಟ್ರಿಂದ ಹೊರಗಡೆ ಬಂದ ತಕ್ಷಣ ಸರ್ ಜೊತೆ ನಾನು ಜಾಸ್ತಿ ಕಮ್ಯುನಿಕೇಷನ್, ಹಿಂಗೆ ಮಾಡಪ್ಪ ಹಂಗೆ ಮಾಡಪ್ಪ ಅಂತ ಹೇಳ್ಕೊಟ್ಟಾರ. ನಿಜ ಹೇಳ್ತೀನಿ ರೀ, kannada ಬ ನಾ ಮಾಡ್ತಿದ್ದೆ ರೀ. ಆ ತೆಲುಗು ಬಂದಾಗ ಸರು ಮತ್ತು ಕೃಷ್ಣ ಸರು ರವಿ ಸರ್ ಎಲ್ಲ ಕಾಲು ಎಳೆಯೋರು. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದರು.
ಹಾಂ, ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ತೆಲುಗು ಬತ್ತಪ್ಪ ಮಡಿವಾಳಯ್ಯ ಅನ್ನೋರು ಸರ್. ಸರ್ ಸರ್ ಮುಗೀತ ಸರ್ ಮುಗೀತ. ಅವತ್ತಂತೂ ಒಂದು ಸಲ ಜ್ವರನೇ ಬಂದ್ಬಿಟ್ಟಿದ್ದು ನನಗೆ, ಯಾಕಂದ್ರೆ ತೆಲುಗು ಒಪ್ಸೋಕೆ ಆಗ್ತಿಲ್ಲ ರೀ. ಸರು ಮುಂಚೆನೇ ಕರೆದು, ಇಲ್ಲ ನೀನು ಈ ಥರ ಮಾಡಪ್ಪ, ನೀನು ಇದು kannada ಬರೆದು ಕೊಡೋರು, ಇಂಚರನಿಗೆ ಚೇಡನಕ್ಕೆ ವಾಡಿ ವಾಡಿನ ಚ ಈ ಥರ ಹೇಳ್ಕೊಡೋರು ಸರ್. ಆ ಥರನೇ ಕನ್ನಡನ ಪ್ರಾಕ್ಟೀಸ್ ಮಾಡಿ ಈ ಥರ ಮಾಡಿದೆ. ಲೊಕೇಶನ್ ಚಲೋ ಬಂದವ, ಹಾಡು ಚಲೋ ಬಂದವ, ಆರ್ ಎನ್ ಸರ್ ಚಲೋ ಮಾಡ್ಯಾರ, ನಂಜೇಗೌಡರು ಹಾಡು ಚೆನ್ನಾಗಿ ಬರ್ದಾರ. ನಾನು ಅವಾಗ ಹೇಳಿದೆ, ಸರ್ ಯಾರು ಹಾಡ್ಯಾರ? ಜೇಸುದಾಸ್ ಥರ ಹೇಳ ಹಾಡ್ಯಾರ ನೋಡ್ರಿ ಸರ್ ಅಂತ ಸರ್ ಜೊತೆ ನಾನು ಅವಾಗ ಹೇಳಿದ್ದೆ. ನಾನು ಸರ್ ರಫ್ ಕಟ್ ತೋರಿಸಿದ್ರು. ಈ ಮಿಲಿಯನ್ಸ್, ಈಗ ಒಂದು ಮಿಲಿಯನ್ ಜಾಸ್ತಿ ಹೋಗ್ ಹೋಗ್ಬಿಟ್ಟೈತಿ, ಚಲೋ ಐತಿ ಫಿಲ್ಮ. ಫಸ್ಟ್ interview ನಂದು, ಏನಾದ್ರು ತಪ್ಪಾದ್ರೆ ಕ್ಷಮಿಸಿ. ಸರ್ thanks ಹೇಳಬೇಕು, ನಿಮಗೆ thanks ಹೇಳಬೇಕು, ನಮ್ಮ ಅಪ್ಪ ಅಮ್ಮಗೆ thanks ಹೇಳಬೇಕು, ನನ್ನ ಫ್ರೆಂಡ್ಸಿಗೆ, ಎಲ್ಲ ದೇವ್ರಿಗೆ ನಮಸ್ಕಾರ. Thank you.
Choreographer ಮಾತಾಡ್ತಾ ಇದ್ದೀನಿ. ಈ ಚಿತ್ರದಲ್ಲಿ ಮೂರು ಸಾಂಗ್ನ ಗೋವಿಂದ್ ಅವರು ತೊಗೊಂಬಂದು ನನ್ನ ಹತ್ರ ಹೇಳಿದ್ರು. ನಾನು ಫಸ್ಟ್ ಮಾಸ್ಟರ್ ಕಾರ್ಡ್ ತೊಗೊಂಡ್ಮೇಲೆ ಮಾಡಿದಂಥ cinema ಇದು. ಮೂರು ಸಾಂಗು ತುಂಬ ಅದ್ಭುತವಾಗಿತ್ತು. ಅದರಲ್ಲಿ ಒಂದು ಐಟಮ್ ಸಾಂಗಲ್ಲಿ ನೀವೇ ಮಾಡ್ಬೇಕು ಸರ್, ನೀವೇ ಲೀಡಾಗಿ ಮಾಡಬೇಕು ಅಂತ ಹೇಳಿದ್ರು. ಆಯಿತು ಸರ್ ಅಂತ ಒಪ್ಕೊಂಡು ಮಾಡಿದ್ದೀವಿ. ಆ ಸಿಚುವೇಶನ್ ತಕ್ಕಂಗೆ ಸಾಂಗ್ ಇದೆ, ಅದೇ ತಕ್ಕಂಗೆ ಕೊರಿಯೋಗ್ರಫಿ ಕೂಡ ಇದೆ. ಯಾಕಂದರೆ ಒಂದು ಹಳ್ಳಿ ಹಳ್ಳಿ ಸಾಂಗ್ ಹೇಗೆ ಬರಬೇಕೋ ಅದೇ ರೀತಿ ಇದೆ. ಆಮೇಲೆ ಹೀರೋ ಡ್ರೀಮ್ ಮಾಡಿದಾಗ ಹೇಗೆ ಬರಬೇಕೋ ಅದೇ ರೀತಿ ಇದೆ. ಎಲ್ಲೂ ಕತೆಗೆ ಸಂಬಂಧ ಇಲ್ದಂಗೆ ಮಾಡಿಲ್ಲ. ಸಾಂಗು ಅಷ್ಟೇ, ಕೊರಿಯೋಗ್ರಫಿನೂ ಅಷ್ಟೇ, ಎಲ್ಲ ಅದೇ ರೀತಿ ಬಂದಿದೆ. ನನಗಿದಕ್ಕೆ ಅವಕಾಶ ಮಾಡಿಕೊಂಡಂಥ ರವಿ ಸಿರೂರವ್ರಿಗೆ, ನಿರ್ಮಾಪಕರಾದ ಕೃಷ್ಣ ಅವ್ರಿಗೆ ಹಾಗೂ ಡೈರೆಕ್ಟ್ರು ಗೋವಿಂದ್ ಅವ್ರಿಗೆ thanks ಹೇಳ್ತೀನಿ. Thank you.
ಕೂಡ ಅವರು ಒಂದು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದಾರೆ. ಕೊಡ್ತೀನಿ, ಮಾತಾಡಿ. ನಮ್ಮ ವೆಂಕಟೇಶ್ ರೆಡ್ಡಿ.
ಎಲೆಕ್ಟ್ರಿಕಲ್ ಆ್ಯಂಡ್ ಪ್ರಿಂಟ್ media ಎಲ್ಲರಿಗೂ ನಮಸ್ಕಾರ. ನನಗೂ ಸ್ವಲ್ಪ ಸ್ವಲ್ಪ ಬರುತ್ತೆ kannada. ನಾನು ತೆಲುಗಲ್ಲಿ ಈ cinema ಹಾಕಿದೆ. ಗೋವಿಂದರಾಜ್ ಅವರು ನನ್ನ ಆಂಧ್ರ ಬಾರ್ಡಲ್ಲೇ ಪಾಗೋಡ ಹತ್ರ ಇರ್ತಾರೆ. ಅವರು ಫ್ರೆಂಡ್ಶಿಪ್ಪಲ್ಲಿ cinema ಸ್ಟೋರಿ ಡಿಸ್ಕಸ್ ಮಾಡಿ ತೆಲುಗು kannada ಎರಡು ಲ್ಯಾಂಗ್ವೇಜಲ್ಲಿ ಮಾಡಬೇಕಂದ್ರೆ ನೀನು ಸಪೋರ್ಟ್ ಮಾಡಿ తెలుగులో cinema చేస్తామని చెప్పారు. సరే, cinema స్టోరీ సార్ చెప్పడం నచ్చి ఇప్పుడున్న ట్రెండ్కి తగ్గట్టుగా ఈ cinema ఉండడం, ఆ స్టోరీ మాకు నచ్చడం, తెలుగులో కూడా ఒకటేసారి షూటింగ్ చేసి kannada తెలుగులో కూడా రిలీజ్ చేయబోతున్నాం వచ్చే నెల. ఈ అవకాశం ఇచ్చినందుకు గోవిందరాజు గారికి thanks చెప్పుకుంటున్నా. Thank you very much.